ಹುಟ್ಟುಗುಣ ಅಂದರೆ ಅವ್ರು ಯಾವ ವ್ಯಕ್ತಿ ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತಿರ್ತಾರೋ, ಅವ್ರು ಎಷ್ಟೇ ವಯಸ್ಸಿನ ಅಂತರ ಆಗಲಿ ಅಥವಾ ಭೌತಿಕ ಮಟ್ಟ ಅವ್ರದ್ದು ಎಷ್ಟು ಹೇಗೆ ಇರಲಿ, ಆ ಮಟ್ಟಕ್ಕೆ ಇಳಿದ್ಬಿಟ್ಟು ಒಳ್ಳೆ ಮಗುವಿನ ಮುಗ್ಧತೆ ಥರ ಅವ್ರು ಫ್ರೆಂಡ್ಲಿಯಾಗಿ ಬಿಹೇವ್ ಮಾಡೋರು. ಸಿಟ್ಟು ಬಂದರೆ ಹೋಗ ಎಂತ ಮಾಡ್ತಿದ್ಯಾ ಅನ್ನೋರು, ಅಥವಾ ಭಾರ ಇಲ್ಲದ ಏನು ಮಾಡ್ತಿದ್ಯಾ ಕಡಿತಿದ್ಯಾ ಅನ್ನೋದು, ಇವೆಲ್ಲ ಭಾರಿ ಮನಸ್ಸಿಗೆ ಎಲ್ಲರಿಗೂ ಮುದ ಕೊಡೋದು. ಹಾಗಾಗಿ ತೇಜಸ್ವಿ ಅವ್ರನ್ನ ಎಲ್ಲ ಇಷ್ಟಪಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ತೇಜಸ್ವಿ ಅವ್ರ ಬಗ್ಗೆ ಮಾತಾಡಿ ಜ್ಞಾಪಿಸ್ಕೊಂಡು TV ಇಂಟರ್ವ್ಯೂಗಳೆಲ್ಲ ಕೊಟ್ಟು ನಮ್ದು ಆ್ಯಕ್ಚುಲಾಗಿ ತಲೆಯೆಲ್ಲ ಗೊಂದಲ್ಗೇರಿ ಆಗೋಗ್ಬಿಟ್ಟಿದೆ. ಏನು ಹೇಳೋದು ಏನು ಬಿಡೋದು ಅನ್ನೋದೇ ನಮಗೆ ಈಗ ಗೊತ್ತಾಗ್ತಿಲ್ಲ. ಅಂದರೆ ಅಫ್ಕೋರ್ಸ್ ನಾನೊಬ್ಬ ಸಾಹಿತ್ಯ ವಿದ್ಯಾರ್ಥಿನೂ ಅಲ್ಲ, ಭಾಷಣಕಾರನೂ ಅಲ್ಲ, ಅದು ಒಂದು ಲಿಮಿಟೇಷನ್ ಇದೆ. ಇವೆಲ್ಲ ಲಿಮಿಟೇಷನಲ್ಲಿ ಒಂದೆರಡು ನನ್ನ ಅನಿಸಿಕೆಗಳು ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ. ತೇಜಸ್ವಿ ಅವರೆಲ್ಲ ಎಲ್ಲ ಹೊಗಳ್ತಾರೆ, ಎಲ್ಲ ಏಜ್ನವರು ಇಷ್ಟು ಫ್ರೆಂಡ್ಲಿ ಆಗಿದ್ರು ಅಂತಾರೆ. ಅವ್ರದ್ದು ಒಂದು ಹುಟ್ಟುಗುಣ ಅಂದರೆ ಅವ್ರು ಯಾವ ವ್ಯಕ್ತಿ ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತಿರ್ತಾರೋ, ಅವ್ರು ಎಷ್ಟೇ ವಯಸ್ಸಿನ ಅಂತರ ಆಗಲಿ ಅಥವಾ ಭೌತಿಕ ಮಟ್ಟ ಅವ್ರದ್ದು ಎಷ್ಟು ಹೇಗೆ ಇರಲಿ, ಆ ಮಟ್ಟಕ್ಕೆ ಇಳಿದ್ಬಿಟ್ಟು ಒಳ್ಳೆ ಮಗುವಿನ ಮುಗ್ಧತೆ ಥರ ಅವ್ರು ಫ್ರೆಂಡ್ಲಿಯಾಗಿ ಬಿಹೇವ್ ಮಾಡೋರು. ಸಿಟ್ಟು ಬಂದರೆ ಹೋಗ ಎಂತ ಮಾಡ್ತಿದ್ಯಾ ಅನ್ನೋರು, ಅಥವಾ ಭಾರ ಇಲ್ಲದ ಏನು ಮಾಡ್ತಿದ್ಯಾ ಕಡಿತಿದ್ಯಾ ಅನ್ನೋದು, ಇವೆಲ್ಲ ಭಾರಿ ಮನಸ್ಸಿಗೆ ಎಲ್ಲರಿಗೂ ಮುದ ಕೊಡೋದು. ಹಾಗಾಗಿ ತೇಜಸ್ವಿ ಅವ್ರನ್ನ ಎಲ್ಲ ಇಷ್ಟಪಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ಆ ವಯಸ್ಸಿನಂತರೆಲ್ಲ ಬಿಟ್ಟು ಫ್ರೆಂಡ್ಲಿಯಾಗಿರ್ತಿದ್ದಕ್ಕೂ ಒಂದು 2-3 ಇನ್ಸಿಡೆನ್ಸ್ ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ. ನಾವು ನಮ್ಮ ಮೂಡಿಗೆರೆಯಲ್ಲಿ ನಮ್ಮ ಫಿಶರೀಸ್ ಡಿಪಾರ್ಟ್ಮೆಂಟಲ್ಲಿ ಈಗ ಬೆಳವಾಡಿಯವರು ಅವರು ಮಲ್ಲಿಕ್ ಅವರು ಎಂಟಮಾಲಜಿ ಇದ್ದಂಗೆ ಅದರ್ ಡಿಪಾರ್ಟ್ಮೆಂಟ್ ಪೆಥಾಲಜಿಯವ್ರು ಚಂದ್ರಶೇಖರ್ ಇದ್ದರು, ಫಿಶರೀಸ್ ಡಿಪಾರ್ಟ್ಮೆಂಟಲ್ಲಿ ಮಂಜಪ್ಪ ಅಂತಿದ್ದರು. ಅವ್ರು ಫಿಶರೀಸ್ ಡಿಪಾರ್ಟ್ಮೆಂಟಲ್ಲಿ ನಾವು ಯೂಶ್ವಲ್ಲಾಗಿ ಮೂರು ಜನನು ಮಲ್ಲಿಕು ಕೆಲವು ಸರಿ ಸೇರೋರು, ಬೆಳವಾಡಿಯವರು ಬರೋರು, ಮೀನು ಹಿಡಿಯೋಕ್ಕೆ ಹೋಗ್ತಾ ಇದ್ದು. ಸೊ ಪ್ರತಿದಿನ ಅವ್ರನ್ನ ಭೇಟಿ ಆಗ್ತಿದ್ದೆ ನಾನು. ಅಂದರೆ ನಮ್ಮ ಮನೆಗೂ ತೇಜಸ್ವಿಯವ್ರ ಮನೆಗೂ 12 ಕಿಲೋಮೀಟ್ರ್ ದೂರ ಇದೆ. ಅವರು ಪ್ರತಿದಿನ ಸಾಯಂಕಾಲ ಭೇಟಿ ಆಗ್ತಿದ್ದು, ಮೀನು ಶಿಕಾರಿಗೆ ಹೋಗ್ತಿದ್ದು, ಇಲ್ಲ ಬೆಳವಾಡಿ ಹೇಳ್ದಂಗೆ ಶಟ್ಲ್ ಕಾಕ್ ಆಡೋ ಟೂರ್ನಮೆಂಟ್ಗಳೆಲ್ಲ ರಾತ್ರಿ ತನಕ ಎಲ್ಲ ನಡೆಯೋದು, ಟ್ಯೂಬ್ಲೈಟ್ ದೀಪದಲ್ಲಿ ನಡೀತಾ ಇತ್ತು. ಒಂದು ಸರಿ ನನಗನ್ಸಿತ್ತೆ, ನನಗೆ ಜೋರು ಜ್ವರ ಆಗೇನೋ 2-3 ದಿನ ಭೇಟಿಯಾಗಕ್ಕೆ ಸಾಧ್ಯವೇ ಆಗಲಿಲ್ಲ. ನಾನು ಮನೇಲಿ ಮಲಗಿಬಿಟ್ಟಿದ್ದೆ. ತೇಜಸ್ವಿ ಏನು ಮಾಡಿದ್ರು, ಮಂಜಪ್ಪನಿಗೆ ನಡೆಯೋ ಮಾರಾಯ, ಅವ್ನು ಎಲ್ಲಿ ಏನು ಬಾವಿಗೆ ಬಿದ್ದನೋ ಏನೋ ಮತ್ತೆ ಎತ್ತಬೇಕಾಗ್ತದೆ, ನಡೆಯೋ ಮಾರಾಯ ಅಂದರು. ಮಂಜಪ್ಪವ್ರು ಗಾಬರಿ ಬಿದ್ದು, ರಘು ಯಾಕೆ ಬಾವಿಗೆ ಬೀಳ್ತಾನೆ ಸರ್ ಅಂತ ಅಂದರು. ನೀನೇ ಅವನ ಹತ್ರ ಕೇಳಿ ಅಂತೇಳಿ ಕರ್ಕೊಂಡು ಬಂದರು. ಅಂದರೆ ನನ್ನ ಬಾವಿ ಮೋಟ್ರು, ನೀರೆತ್ತೋ ಮೋಟ್ರು ಪ್ರಾಬ್ಲಮ್ ಆಗಿ ಫುಟ್ಬಾಲ್ ಪ್ರಾಬ್ಲಮ್ ಅಂತೇಳಿ ಬಾವಿಗೆ ಇಳಿದು 2 ಸರಿ ಮಾಡಿದೆ, ಮೂರನೇ ಸರಿ ಆಗ್ಬೇಕಾದ್ರೆ ನನ್ನ ಕೈ ಮಸಲ್ಸ್ ಎಲ್ಲ ಸೋರ್ದು ನೋವು ನೋಡ್ತಿದ್ದಂಗೆ ಕೈ ರೆಟ್ಟೆ ಬಿಟ್ಬಿಟ್ಟೆ ಹಗ್ಗನ ಮೇಲೆ ಕತ್ಬೇಕಾದ್ರೆ 30 ಅಡಿ ಆಡೋದು ಬಾವಿ ಅದು. ದೇವ್ರದ್ದು ಏನೋ ಒಟ್ಟಿನಲ್ಲಿ ಏನೋ ಪೆಟ್ಟಾಗಲಿಲ್ಲ, ಆಮೇಲೆ ಸುಧಾರಿಸ್ಕೊಂಡು ಮೇಲಿಗೆ ಬಂದೆ. ಇದರಲ್ಲಿ ಅವರು ಹ್ಯೂಮರಸ್ಸಾಗಿ ಮಂಜಪ್ಪ ಗಾಬರಿ ಬಿದ್ದಾಗ ಅವ್ರನ್ನೇ ಕೇಳಿ ಅಂತ ಅವ್ರನ್ನ ಹತ್ರ ಕುತೂಹಲ ಉಳ್ಸೋರು ಕರ್ಕೊಂಡು ಬಂದು ಬರ್ತಿದ್ದಂಗೆ ಎಂಥದ್ದಾಯ್ತು ಮಾರಾಯ ಅಂತೆಲ್ಲ ಕೇಳಿದ್ರು ಅವರು. ಆಮೇಲೆ ಈ ಥರ ಇನ್ನೊಂದು ಈ ಫ್ರೆಂಡ್ಲಿ ಇನ್ಸಿಡೆನ್ಸ್ ಇನ್ನೊಂದು ಅದೇ ಥರ ಈ ಪದ್ಮಶ್ರೀರಾಮ್ ಅವ್ರು ಹೇಳ್ದಂಗೆ ಮಂಡ್ಯ ಸಾಹಿತ್ಯ ಸಮ್ಮೇಳನದಲ್ಲಿ ನಾವು ಪುಸ್ತಕ ಪ್ರಕಾಶನದ ಪರವಾಗಿ ಪುಸ್ತಕ ಪ್ರದರ್ಶನ ಮತ್ತು ಮಾರಾಟ, ಪುಸ್ತಕ ಪ್ರಕಾಶನ ಪುಸ್ತಕಗಳು ಪ್ಲಸ್ ಕುವೆಂಪು ಅವ್ರ ಪುಸ್ತಕಗಳು. ಆವಾಗ ಪುಸ್ತಕ ಪ್ರಕಾಶನದ ಪುಸ್ತಕಗಳು ಅಷ್ಟೊಂದು ಟೈಟಲ್ಸ್ ಇರಲಿಲ್ಲ. ಸೊ ಜೊತೆಗೆ ಕುವೆಂಪು ಅವ್ರ ಪುಸ್ತಕನೂ ಮಾರ್ಕೆಟಿಂಗ್ ಆಗಿ ತುಂಬ ಡೆವಲಪ್ ಆಗಲಿಲ್ಲ, ಅವ್ರ ಲಿಮಿಟೇಷನ್ ಇತ್ತು, ಅವ್ರು ಎಲ್ಲೂ ಕುವೆಂಪು ಅವ್ರ ಪುಸ್ತಕ ಸಿಗಲ್ಲ ಅನ್ನೋ ಕಂಪ್ಲೇಂಟು ಇತ್ತು. ನಾವು ತಗೊಂಡ್ಮೇಲೆ ಅದನ್ನು ಎಲ್ಲ ಕಡೆ ಯಾವುದೇ ಪುಸ್ತಕ ಪ್ರದರ್ಶನ ಮಾರಾಟ ಆದರೂ ಶುರುನಲ್ಲಿ ಎಲ್ಲ ಕಡೆ ಹೋಗಿ ಪಾರ್ಸಲ್ ಬುಕ್ ಮಾಡ್ಕೊಂಡೋಗಿ ಅಲ್ಲಿ ಪ್ರದರ್ಶನ ಮತ್ತು ಮಾರಾಟ ಎಲ್ಲ ವ್ಯವಸ್ಥೆ ಮಾಡ್ತಿದ್ದು. ಸಾಹಿತ್ಯ ಸಮ್ಮೇಳನ ಅಂದರೆ ಅಥವಾ ಯಾವುದೇ ಪುಸ್ತಕ ಪ್ರದರ್ಶನ ಮಾರಾಟ ಅಂದರೆ ಪ್ರದರ್ಶನಕಾರರಿಗೆ ಯಾವುದೇ ವ್ಯವಸ್ಥೆ ಇರಲಿಲ್ಲ, ವಸತಿ ವ್ಯವಸ್ಥೆ ಇರ್ತಿರ್ಲಿಲ್ಲ. ಸೊ ನಾನು ನಮ್ಮ ಬಾಪು ದಿನೇಶ್ ಅವರು ರೀತು ಅಂತೆಲ್ಲ ಇದ್ದರು, ಹೋಗ್ತಿದ್ದ. ಆವಾಗ ಬಂಡ್ಯದಲ್ಲಿ ಹೋದೋ ರೂಮ್ ಲಾಡ್ಜ್ ಸಿಗಲಿಲ್ಲ ಏನಿಲ್ಲ, ಅಲ್ಲೇ ಸ್ಟಾಲಲ್ಲೇ ಒಂದು ಚಾ ಜಂಪ್ ಕಾಸ್ಕೊಂಡು ಮಲಗ್ತಿದ್ದು, ಎಲ್ಲ ಮಾಡ್ತಿದ್ದು. ರಾತ್ರಿ ಅಲ್ಲಿ ಪುಸ್ತಕ ಬಂಡಲೆಲ್ಲ ಇಳಿಸಿ ಎತ್ತಿ ಎಲ್ಲ ಇಟ್ಟು ಮಾಡಿ ಸುಸ್ತಾಗಿ ನಾನು ಮಲಗಿದ್ದೆ. ಬಾಪು ಅವ್ರು ಅಲ್ಲೇ ಇದ್ದರು. ಈ ತೇಜಸ್ವಿ ಶ್ರೀರಾಮ್ ಅವ್ರು ಬಂದು ಹೋಗಿದ್ದು ನನಗೆ ಗೊತ್ತೇ ಇಲ್ಲ. ಮಾರನೇ ದಿನ ಬಂದರು, ಅಲೋ ಮಾರಿ ಆ ಪುಸ್ತಕಕ್ಕಾಗಿ ಅಂತ ಬಿಟ್ಟರೆ ಮಲ್ಕೊಂಡು ನಿದ್ದೆ ಹೊಡಿತಿದ್ಯಾ ಅಂತೆಲ್ಲ ಜೋರು ಹೊಡೆದಿದ್ರು ಅವರು. ಅದೇ ಥರ ಬೆಳಗಾಂ ಸಾಹಿತ್ಯ ಸಮ್ಮೇಳನಕ್ಕೂ ಹೋಗಿದ್ದು, ಅಲ್ಲೂ ಪುಸ್ತಕ ಪ್ರದರ್ಶನ ಮಾರಾಟ ಮತ್ತು ಈ ಥರ ಪ್ರಕಾರ ನಮ್ಗೆ ಯಾವ ವ್ಯವಸ್ಥೆ ವಸತಿ ವ್ಯವಸ್ಥೆ ಇರಲಿಲ್ಲ, ನಡೀತಾ ಇತ್ತು. ಅಲ್ಲಿ ಆವತ್ತಿನ ಕಾಲದಲ್ಲಿ ಮೊಬೈಲ್ ಅನ್ನೋದು ಭಾರಿ ಕಾಸ್ಟ್ಲಿ ಇತ್ತು. ಯಾರು ಇನ್ಕಮಿಂಗ್ ಕಾಲು ಔಟ್ ಗೋಯಿಂಗ್ ಕಾಲು ಎಲ್ಲ ಚಾರ್ಜ್ ಆಗ್ತಾಯಿತ್ತು. ಮೊಬೈಲ್ ಇಟ್ಟವನು ಅಂದರೆ ಭಾರಿ ಶ್ರೀಮಂತ ಅನ್ನಂಗೆ ನೋಡೋಂಥ ಕಾಲದಲ್ಲಿ ಇತ್ತು. ಅಂದರೆ ನಮಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ಯಾವುದೇ ಸಾಹಿತ್ಯ ಸಮ್ಮೇಳನ ಏನೇ ಪುಸ್ತಕ ಪ್ರದರ್ಶನ ಅಂದರೆ ಮನೆ ಮಠ ಬಿಟ್ಟು ಒಂದು ಹೆಚ್ಚು ಕಡಿಮೆ ಮಿನಿಮಮ್ 4 ದಿನ 5 ದಿನ ನಾವು ಎತ್ತಿಟ್ಬಿಡ್ಬೇಕಾಯ್ತು, ಮನೆ ಎಲ್ಲ ಬಿಟ್ಟು ಹೋಗಬೇಕಾಗಿತ್ತು. ಸೊ ಅಂಥ ಟೈಮಲ್ಲಿ ನಮಗೆ ಭಾರಿ ಬೇಜಾರು ಆಗ್ತಾಯಿತ್ತು, ಒಬ್ಬಂಟಿತನ ಕಾಣ್ತಾ ಇರುತ್ತೆ. ಅದನ್ನು ಅವ್ರು ಗುರುತಿಸಿದಾರೆ ಮಾತ್ರ. ಅಲ್ಲೇ ನಮ್ಮ ಫ್ರೆಂಡ್ ಅವ್ರ ಹತ್ರ ಫೋನ್ ಮಾಡಿ ರಘು ಕೈ ಕೊಡು ಅಂತೇಳಿ ಫೋನ್ ಇಸ್ಕೊಂಡು ಮಾತಾಡಿಸಿ ಆ ಕಾಳಜಿ ಇದೆಯಲ್ಲ ತುಂಬ ಇಂಪ್ರೆಸ್ ಆಗುತ್ತೆ ಅದು. ಇಂಥವು ಸುಮಾರು ನಡೆದಿದೆ. ಆಮೇಲೆ ಒಂದಿನ ಮೂಡಿಗೆರೆಯಲ್ಲಿ ನಾನು ದಿವಸ ಆವಾಗೆಲ್ಲ ಫಿಶಿಂಗ್ ಎಲ್ಲ ಬಿಟ್ಟು ನಮ್ಮ ಶೆಟ್ಲ್ ಕಾಕ್ ಕೋರ್ಟೆಲ್ಲ ಬರ್ಖಾಸ್ತಾಗಿ ನಾವು ಆಗ ಪುಸ್ತಕ ಪ್ರಕಾಶನ ಅಂತೇಳಿ ಕಂಪ್ಯೂಟ್ರ್ ಮುಳುಗೋಗ್ಬಿಟ್ಟಿದ್ದು. ನಾನು ಶುಕ್ರವಾರ ದಿನ ಅವತ್ತು ಕಂಪ್ಯೂಟ್ರ್ ಮುಂದೆ ಕೆಲಸ ಮಾಡ್ತಿದ್ದೆ. ಸುಮಾರು 12 ಗಂಟೆ ಇರ್ಬೋದು ಮಧ್ಯಾಹ್ನ. ತೇಜಸ್ವಿ ಬಂದರು, ತೇಜಸ್ಸಣ್ಣ ಬಂದರು. ಬಾರೋ ಮಾರಿಯ ಮೂಡಿಗೆರೆಗೆ ಹೋಗಿ ಒಂಚೂರು ಒಂದು ಫೋಟೋ ಕ್ಯಾಮ್ರಾ ತೊಗೊಂಡೋಗ್ಲಿಲ್ಲ ಮೂಡಿಗೆರೆಗೆ ಹೋದವರು. ಒಂದು ಫೋಟೋ ತೆಗಿಬೇಕು ಅಂದ್ರೆ ಕ್ಯಾಮ್ರಾ ಹೆಗಲ್ಗೆ ಏರ್ಸ್ಕೊಂಡು ಹೊರಟರು. ಏನು ಎತ್ತ ಅಂದರೆ ಅಲ್ಲಿ ದೊಂಬರು ಆಟ ಆಡೋರು ದೊಂಬ್ರು ಕುಣಿತ ನಡೆಸ್ತಾ ಇದ್ರು. ಒಂದು ಸಣ್ಣ ಹುಡುಗಿನ ಒಂದಡಿ ಸೈಜ್ ಕಲ್ ಮೇಲೆ ಕೋಲಿಟ್ಟು ಅವ್ರ ಕೆಳಗಡೆ ಪಾಸ್ ಆಗೋದು, ಹಗ್ಗದ ಮೇಲೆ ನಡೆಸೋದು, ಇವೆಲ್ಲ ಕಸರತ್ತು ನಡೆಸ್ತಾ ಇದ್ರು. ಅಲ್ಲಿ ಹೋಗಿ ಅದನ್ನೆಲ್ಲ ಅದು ಮೂಡಿಗೆರೆ ಅವ್ರು ನೋಡಿದಾಗ ಮೂಡಿಗೆರೆ ಪೇಟೆಯಲ್ಲಿದ್ದರು. ಆಮೇಲೆ ನಾವು ಹೋದಾಗ ಎತ್ಲಾಗೋ ಬೇರೆ ಕಡೆ ಹೋಗಿದ್ರು. ಸೊ ಅವ್ರನ್ನ ಪತ್ತೆ ಇನ್ನೇ ಮೂಡಿಗೆರೆಯಲ್ಲಿ ಹುಡ್ಕೋದೇನು ಕಷ್ಟ ಇಲ್ಲ, ಎಲ್ಲ ಕಡೆ ರೋಡ್ ತಿರುಗಿ ನೋಡ್ತೀವಿ. ಕೊನೆಗೆ ಸಂತೆ ಮೈದಾನದಲ್ಲಿ ಇದ್ರು ಅವರು. ಅಲ್ಲಿ ಹೋಗಿ ಎಲ್ಲ ನಿಂತು ನೋಡಿ ಫೋಟೋ ಎಲ್ಲ ತೆಗೆದ್ರು, ಸುಮಾರೆಲ್ಲ ಖುಷಿ ಆಯಿತು, ಅವರೆಲ್ಲ ತೆಕ್ಕೊಂಡ್ರು. ಆಮೇಲೆ ಫೋಟೋ ಎಲ್ಲ ತೆಗೆದ್ಮೇಲೆ ದೊಂಬರಾಟದವ್ರ ಜೇಬಿಗೆ ಕೈ ಹಾಕಿ ತೆಗ್ದಿದ್ದೆ 100-400 ರೂಪಾಯಿ ಅವ್ರಿಗೆ ಕೈ ಕೊಟ್ಟರು. ನಾನು 400 ರೂಪಾಯಿ ಅಂದರೆ 90ನೇ ಇಸ್ವಿಲಿ ಅವತ್ತು ತುಂಬ ದೊಡ್ಡ ಮೊತ್ತ ನಮಗೆ. ಅವತ್ತಿನ ಕಾಫಿ ರೇಟ್ ಇರ್ತಿರ್ಲಿಲ್ಲ, ಏನೇನೋ ಗೋಳಲ್ಲೂ ಬೇರೆ ಇದ್ದು. ಆಯ್ತು, ಅಲ್ಲ ತೇಜಸ್ಸಣ್ಣ ಯಾಕೆ ಅಷ್ಟೊಂದು ದುಡ್ಡು ಕೊಟ್ರಿ ಅವ್ರಿಗೆ, ನಿಮ್ಗೆ ನನಗೆ ಅರ್ಥ ಆಗ್ತಿಲ್ಲ. ಅಲ್ಲ ಮಾರಾಯ, ನಮ್ಮ ದೇಶದ ವ್ಯವಸ್ಥೆ ನೋಡೋ ದೊಂಬರಾಟದವ್ರು ಇದ್ದಾರೆ, ಪಾಪ ಮಾಲ್ ನ್ಯೂಟ್ರಿಷನ್ ಆಗಿದೆ ಅವ್ರಿಗೆ. ಅವ್ರಿಗೆ ಕರೆಕ್ಟಾಗಿ ಊಟ ತಿಂಡಿ ಪ್ರೋಟೀನಿಷಿಯಸ್ ಫುಡ್ಡೆಲ್ಲ ಕೊಟ್ಟು ಬೆಳೆಸಿದ್ರೆ ಜಿಮ್ನಾಸ್ಟಿಕಲ್ಲಿ ಒಲಿಂಪಿಕ್ಕಲ್ಲಿ ಒಂದು ಮೆಡಲ್ ತರೋಕ್ಕಾಗಲ್ವ ಇವ್ರ ಕೈಲಿ ಅಂತ ಆ ದೊಡ್ಡತನ ಇತ್ತು ಅವ್ರಿಗೆ ಅಂಥೇಳಿ ಬಂದು. ಸೊ ಇಷ್ಟೇ, ಇಂಥ ಸುಮಾರು ಇನ್ಸಿಡೆನ್ಸ್ ಇದೆ, ಬಟ್ ನನಗೆ ಯಾವುದಕ್ಕೊಂದು ರಿಲೇಟ್ ಮಾಡೋಕ್ಕಂತ ಗೊತ್ತಾಗ್ತಿಲ್ಲ. ಇಷ್ಟು ನಾನು ಮಾತು ಹೇಳೋಕ್ಕೆಲ್ಲ ಅವಕಾಶ ಕೊಟ್ಟವ್ರಿಗೂ ನಿಮ್ಗೆ ಕೇಳಿದವ್ರಿಗೂ ನನ್ನ ಅನಂತ ನಮಸ್ಕಾರ.